ಇದು ಡ್ರೋನ್ ಪ್ರತಾಪ್ಗೆ ಒಂದು ಸಂದೇಶ ಮೂಲಕ ಕಿಚ್ಚ ಸುದೀಪ್ ಊಟವನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆ ನಮ್ರತಾ ಮತ್ತು ವಿನಯ್ಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅನವಶ್ಯಕವಾಗಿ ಅನಗತ್ಯವಾಗಿ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಮಾತಾಡೋದು ಕೂಡ ಸರಿ ಇಲ್ಲ ಅಂತ ಕೂಡ ಸುದೀಪ್ ಅವರು ಎಚ್ಚರಿಕೆ ಸಹ ರವಾನಿಸಿ ಹಾಗೆ ಜೊತೆಲಿ ಊಟನೂ ಕೂಡ ರವಾನಿಸಿದ್ದಾರೆ. ಹೌದು, ಗ್ಯಾಸ್ ಆಫ್ ಆದ ಮೂಲ ಕಾರಣನೇ ಇದು. ಕಿಚ್ಚ ಸುದೀಪ್ ಅವರು ಅಡುಗೆ ಮಾಡಿ ಇಂದು ಕಳಿಸ್ಕೊಟ್ಟಿದ್ದಾರೆ. ಮನೆ ಮಂದಿಯೆಲ್ಲ ಕಿಚ್ಚ ಸುದೀಪ್ ಅವರು ಮಾಡಿಕೊಟ್ಟಂಥ ಅಡುಗೆ ಸವಿದು ತುಂಬಾ ಸಂತೋಷ ಪಟ್ಟಿದ್ರೆ, ಹಾಗೆ ಡ್ರೋನ್ ಪ್ರತಾಪ್ಗೆ ನಿಮ್ಮ ಡ್ರೋನ್ ಆರಿಸ್ಬೇಕು, ನಾವು ಅದನ್ನು ನೋಡೋಕ್ಕೆ ಕಾಯ್ತಿರ್ತೀವಿ ಅಂತ ಹೇಳಿ ಸುದೀಪ್ ಹೇಳಿದ್ದಕ್ಕೆ ಡ್ರೋನ್ ತುಂಬಾ ಸಂತೋಷ ಪಡ್ತಾನೆ. ಆ ಮೆಸೇಜನ್ನು ನೋಡಿ, ಖಂಡಿತ ಅಣ್ಣ ನಾನು ಡ್ರೋನ್ ಆರಿಸೇ ಆರಿಸ್ತೀನಿ, ಬಿಡೋದಿಲ್ಲ ಅಂತ ಹೇಳಿ ಆತ ಹೇಳ್ತಾನೆ. ಇನ್ನು ಅಷ್ಟೇ ಅಲ್ಲದೆ ಮತ್ತೆ ಈಗ ಸುದೀಪ್ ವಿನಯ್ ಮತ್ತು ನಮ್ರತಾಗೆ ಅನವಶ್ಯಕವಾಗಿ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಮಾತಾಡೋದು ಸರಿಯಲ್ಲ, ಅದು ನೋಡೋರಿಗೆ ತುಂಬಾ ಕೆಟ್ಟದಾಗಿ ಕಾಣುತ್ತೆ ಅನ್ನೋ ಒಂದು ಮೆಸೇಜನ್ನು ಕೊಟ್ಟು ಊಟನೂ ಕೂಡ ಕೊಟ್ಟಿದ್ದಾನೆ. ಈ ಮೂಲಕ ನಮ್ರತಾ ಹಾಗೂ ವಿನಯ್ಗೆ ಡೈರೆಕ್ಟ್ ಎಲಿಮಿನೇಷನ್ ಆಗುವಂಥ ಎಚ್ಚರಿಕೆಯನ್ನು ಸಹ ರವಾನೆಯನ್ನು ಮಾಡಿರ್ಬೋದು ಸುದೀಪ್ ಅವರು ಅಂತ ಹೇಳಿದ್ದಾರೆ. ಹೌದು, ಯಾಕೆಂದರೆ ಇವರಿಬ್ಬರು ವರ್ಸ್ಟ್ ಗೇಮಿಂಗ್ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಂತೂ ನಮ್ರತ ಚಮಚಗಿರಿ ಮಾಡಿಕೊಂಡು ತನ್ನ ಆ ಬೇಳೆಯನ್ನು ಬೇಯಿಸಲು ಹೋಗಿದ್ದಾಳೆ. ಹಾಗೆ ಪ್ರತಾಪ್ಗೆ ಬೈಬಾರ್ದ ಮಾತುಗಳನ್ನೆಲ್ಲ ಬೈದಿದ್ದಳು ಗ್ಯಾಸ್ ಆಫ್ ಆಗಿದ್ದಕ್ಕಾಗಿ. ಸದ್ಯ ಕಿಚ್ಚ ಸುದೀಪ್ ಅವರು ಕೊನೆಗೂ ಕೂಡ ಊಟವನ್ನು ಕೊಟ್ಟು ಕಳಿಸಿದ್ದಾರೆ. ವರ್ತೂರ್ ಸಂತೋಷ್ ತುಕಾಲಿ ಅವರೆಲ್ಲ ಸೇರಿಯವರೆಲ್ಲ ತುಂಬಾ thanks ಹೇಳಿದ್ದಾರೆ ಕಿಚ್ಚ ಸುದೀಪ್ಗೆ.